ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಇನ್ನೇನು ಇವತ್ತು I P L two thousand twenty five ಪ್ರಾರಂಭವಾಗಲಿದೆ. ಇನ್ನು ಈ ಈ I P ಎಲ್ನಲ್ಲಿ ಮೊದಲನೇ ಮ್ಯಾಚ್ ಆಗಿ ನಮ್ಮ ಆರ್ ಸಿ ಬಿ ತಂಡ ಮತ್ತು ಕೆ ಕೆ ಆರ್ ತಂಡಗಳು ಕಣಕ್ಕಿಳಿತಾ ಇದೆ. ಅದು ಕೂಡ ಇವತ್ತು ಅಂತ ಹೇಳ್ಬಹುದು. ಹಾಗಾದರೆ ನಮ್ಮ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ತಂಡಗಳ ಮಧ್ಯೆ ಇವತ್ತಿನ ಪಂದ್ಯದಲ್ಲಿ ಯಾವ ತಂಡಕ್ಕೆ ಜಯ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಹೌದು ಫ್ರೆಂಡ್ಸ್, ನಮ್ಮ ಆರ್ ಸಿ ಬಿ ತಂಡ ಮತ್ತು ಕೆ ಕೆ ಆರ್ ತಂಡಗಳು ಮುಖಾಮುಖಿ ಅಂದರೆ ಇದೊಂದು ಜಿದ್ದಾಜಿದ್ದಿನ ಕಾಳಗ ಅಂತ ಹೇಳ್ಬಹುದು. ಇದರಲ್ಲಿ ಈಗ ಭಾಳಷ್ಟು ಚಾನ್ಸ್ ಇರೋದು ಕೆ ಕೆ ಆರ್ ತಂಡಕ್ಕೆ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ಈಗ ಕೆ ಕೆ ಆರ್ ತಂಡ ಆ, ಈಗ ಅವರ ಹೋಮ್ ಗ್ರೌಂಡ್ನಲ್ಲಿ ಆಡ್ತಾ ಇದ್ದಾರೆ. ಅದಕ್ಕಾಗಿ ಹೋಮ್ ಗ್ರೌಂಡ್ನಲ್ಲಿ ಯಾರು ಇರುತ್ತಾರೆ ಅವರಿಗೆ ಸ್ವಲ್ಪ ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇಲ್ಲಿ ಸ್ವಲ್ಪ ಕಷ್ಟವಾಗಬಹುದು ಆ ಪಿಚ್ನ ಇದನ್ನು ಮಾಡೋಕೆ. ಅದಕ್ಕಾಗಿ ಇಲ್ಲಿ ಕೆ ಕೆ ಆರ್ ತಂಡ ಗೆಲ್ಲುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳಬಹುದು. ಅದು ಕೂಡ ಈ ಮ್ಯಾಚ್ನಲ್ಲಿ ಸ್ವಲ್ಪ ಮಳೆ ಮಳೆ ಬರುವ ಸಾಧ್ಯತೆಯೂ ಕೂಡ ಇದೆ ಅಂತ ಅಪ್ಡೇಟ್ಸ್ಗಳು ಬರ್ತಾ ಇದೆ. ನಮ್ಮ ಆರ್ ಸಿ ಬಿ ತಂಡ ಸೆಕೆಂಡ್ ಬ್ಯಾಟಿಂಗ್ ಆಡಿದರೆ ಮಾತ್ರ ಇಲ್ಲಿ ಗೆಲ್ಲೋದಕ್ಕೆ ಸಾಧ್ಯ. ಫಸ್ಟ್ ಬ್ಯಾಟಿಂಗ್ ಆಡಿದರೆ ಇಲ್ಲಿ ಗೆಲ್ಲೋದು ಭಾಳ ಕಠಿಣ ಅಂತ ಹೇಳ್ಬೋದು. ಹೌದು, ಈಡನ್ ಗಾರ್ಡನ್ ಒಂದು ಬ್ಯಾಟಿಂಗ್ ಪಿಚ್ ಅಂತ ಹೇಳ್ಬೋದು. ಚೇಸ್ ಮಾಡೋದಕ್ಕೆ ಇಲ್ಲಿ ಆರಾಮಾಗಿ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ಈ ಪಂದ್ಯವನ್ನು ಯಾರು ಗೆಲ್ಲುತ್ತಾರೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ.